ಸಿ ಒಂದಷ್ಟು ಜನ ಬೆಂಗಳೂರಿನ ಸಿಟಿ ಕಲಾವಿದರಿರ್ತಾರೆ, ಒಂದಷ್ಟು ಜನ ನೀವು ಹೊರಗಡೆಯಿಂದ ಬಂದಿರ್ತೀರಾ.
ಹ್ಞೂ
ಇನ್ಫಿನಿಟಿ ಕಾಂಪ್ಲೆಕ್ಸು, ಕೀಳರಿಮೆ ಆ ಥರದ್ದು ಏನಾದರೂ ಕಾಡ್ತಿತ್ತಾ? ಅಂದ್ರೆ ಅವ್ರು ಹಂಗಿದ್ದಾರೆ, ನಾನು ಹಿಂಗಿದ್ದೀನಿ ಅಂತ ನಾವು ಆ ಥರದ್ದೇನು ಇರ್ಲಿಲ್ವಾ? ಹೇಗಿತ್ತು ಲಕ್ಷ್ಮಿ ಮನಸ್ಸು ಹೇಗಿತ್ತು ಅವಾಗ?
ಇಲ್ಲ ಹರೀಶ್, ಆ ಥರ ಎಲ್ಲ ಏನೂ ಇರಲಿಲ್ಲ ನನಗೆ.
ಹ್ಮ್ ಹ್ಮ್
ಇದ್ದಿದ್ದೇ ಹೇಳಿದ್ನಲ್ಲ, ಆವಾಗ ತಂದೆ ಬಿಟ್ಟಿದ್ರು, ನನಗೆ ದುಡಿ ದುಡಿಯೋ ಅವಶ್ಯಕತೆ ಇತ್ತು, ಕೆಲಸದ ಅವಶ್ಯಕತೆ ಇತ್ತು ನನಗೆ. ನನ್ನ ತಮ್ಮ, ನನ್ನ ತಾಯಿ, ನನ್ನ ನನ್ನ ಲೈಫ್ ಅವರು. ಇವತ್ತಿಗೂ ಅಷ್ಟೆ, ಫಸ್ಟು ನನ್ನ ತಾಯಿ, ನನ್ನ ತಮ್ಮ. ನನ್ನ ತಮ್ಮ ಎಲ್ಲ ಕಡೆನೂ ಹೇಳ್ಬಿಟ್ಟಿದ್ದೀನಿ, ಅವ್ನು ನನಗೆ ಬ್ಯಾಕ್ ಬೋನ್, ನನ್ನ ಸಪೋರ್ಟ್, ನನ್ನ ತಂದೆನೇ ಅವನು. ನಮ್ಮ ತಂದೆ ಬಿಟ್ಟು ಹೋದ್ಮೇಲೆ ನನ್ನ ತಂದೆ ಜಾಗ ತುಂಬಿದ್ದೇ ಅವನು ನನಗೆ. ಇವತ್ತಿಗೂ ಅಷ್ಟೇ, ನಾನು ಒಂದು ಫೋನ್ ಮಾಡಿದ್ರೆ ಎಲ್ಲಿದ್ದರೂ ಬಂದುಬಿಡ್ತಾನೆ, ಏನೇ ಇದ್ದರೂ ಅಷ್ಟೇ, ಏನಾಯಿತು, ಯಾಕೆ ಒಂಥರ ಇದೆಯಾ, ಏನು, ಪ್ರತಿಯೊಂದು ಕೇರ್ ಮಾಡ್ತಾನೆ. ಸೊ ಅವನು ನನಗೆ the best. ನನಗೆ ನಮ್ಮ ಅಕ್ಕನ ಜೊತೆ ಅಟ್ಯಾಚ್ಮೆಂಟ್ಗಿಂತ ನನಗೆ ನನ್ನ ತಮ್ಮನ ಜೊತೆ ಜಾಸ್ತಿ. ನನಗೆ ಕೆಲವೊಂದು ಚಾಲೆಂಜ್ ಇತ್ತು, ನಮ್ಮ ತಂದೆ ಮೇಲೆ ನಾನು ಚಾಲೆಂಜ್ ಹಾಕ್ಬಿಟ್ಟು ಬಂದುಬಿಟ್ಟಿದ್ದೆ, ನಾನು ಬದುಕು ತೋರಿಸ್ತೀನಿ ಅಂತ.
ಏನಂತ?
ಸೊ <laughs> ನಮ್ಮ ತಂದೆ ಬಿಟ್ಟಾಗ ಆ ಕೋಪಕ್ಕೆ ಅವ್ರಿಗೆ ಜಗಳ ಮಾಡಿ ನಾನು ಬದುಕು ತೋರಿಸ್ತೀನಿ. ನನ್ನ ನಮ್ಮ ತಾಯಿನ ಮನೆಯಿಂದ ಆಚೆ ಆಚೆ ಹಾಕಿದ್ರು ಅವರು. ಸೊ ನಮ್ಮನ್ನು ಯಾರನ್ನೂ ಆಚೆ ಹಾಕಲಿಲ್ಲ ಅವರು. ಆದರೆ ನಮ್ಮ ತಾಯಿ ಅಂದರೆ ನನಗೆ, ನನ್ನ ನನ್ನ ತಂದೆ ಅಂದರೂ ನನಗೆ ಪ್ರಾಣ, ನನ್ನ ತಾಯಿ ಅಂದರೂ ನನಗೆ ಪ್ರಾಣ. ನಂಗೆ ತುಂಬ ಇಷ್ಟ ಇಬ್ಬರು ಇಬ್ಬರು ಜೊತೇಲಿರೋದು ನನಗೆ ತುಂಬ ಇಷ್ಟ ಇತ್ತು. ಆದರೆ ಹೇಳದ್ನಲ್ಲ, ಕೆಲವೊಂದು ಪರಿಸ್ಥಿತಿ ನನ್ನ ದುರದೃಷ್ಟ ಇರ್ಬೋದು, ಅವರಿಬ್ಬರು ಇರಲಿಲ್ಲ. ಇಬ್ಬರನ್ನೂ ಬಿಟ್ಕೊಡೋಕೆ ನಾನು ಇಶ್ ನಂಗೆ ಇಷ್ಟ ಇರಲಿಲ್ಲ. ಆದರೆ ಒಬ್ರನ್ನ ನಾನು ಚಾಯ್ಸ್ ಮಾಡಲೇಬೇಕಿತ್ತು. ನಾನು ನನ್ನ ತಾಯಿನ ಚಾಯ್ಸ್ ಮಾಡಿಕೊಂಡೆ. ಸೊ ನನ್ನ ತಾಯಿ ಎಲ್ಲಿರ್ತಾರೋ ಅಲ್ಲಿ ಅಂತ. ಅವರು ಅವಾಗೆಲ್ಲ ಸ್ವಲ್ಪ ಕಷ್ಟಪಟ್ಟರು, ಕೆಲವೊಂದು ಕೆಲವು ಕೆಲವೊಬ್ಬರು ಮನೇಲಿ ಅಡುಗೆ ಕೆಲಸ ಮಾಡ್ಕೊಂಡಿದ್ರು. ಆಮೇಲೆ ನನಗೆ ಅದನ್ನೆಲ್ಲ ನೋಡೋಕ್ಕಾಗದೆ, ದೇವರು ನಮ್ಮ ಕಡೆ ಇದ್ದಾನೆ, ಕಷ್ಟಪಡೋರಿಗೆ ಸಪೋರ್ಟ್ ಮಾಡ್ತಾನೆ ಅನ್ನೋದಕ್ಕೆ. ಸೊ ನನಗೆ ಅವತ್ತು ಹೇಳಿದ್ನಲ್ಲ, ಅವತ್ತಿಂದ ನನಗೆ ಜವಾಬ್ದಾರಿ ಶುರುವಾಗಿತ್ತು. ಅದಾದಮೇಲೆ ಒಂದು ನನಗೆ ಬಿದಿಗೆ ಚಂದ್ರಮ ಸಿಕ್ಕಿದ ಮೇಲೆ ಒಂದು ಪುಟ್ಟು ಮನೆ ಮಾಡಿಕೊಂಡೆ. ನ ಅಂದರೆ ನಾವು ಎಲ್ಲ ಮೂರು ಜನ ಸಪ್ರೇಟ್ ಸಪ್ರೇಟಾಗಿದ್ವಿ, ಒಬ್ಬೊಬ್ಬರು ಒಂದೊಂದು ಕಡೆ ಇದ್ಬಿಟ್ವಿದ್ವಿ. ನಾವು ಮೂರು ಜನ ಬಂದು ಒಂದು ಮನೇಲಿ ಉಳ್ಕೊಂಡ್ವಿ.
ಓ
ಉಳ್ಕೊಂಡು ಅಲ್ಲಿಂದ ಒಂದು ಸ್ಕೂಟಿ ತೊಗೊಂಡೆ, ಒಂದು ಟೆಲಿಫೋನ್ ಹಾಕ್ಸ್ಕೊಂಡೆ. ಅವಾಗ ಮೊಬೈಲ್ ಇರಲಿಲ್ಲ, ಟೆಲಿಫೋನ್ ಹಾಕ್ಸ್ಕೊಂಡೆ. ಆಮೇಲೆ ನಾನು ಲೀಡ್ ರೋಲ್ ಮಾಡ್ತಾಯಿದ್ದೆ, ಆದರೆ ನಮ್ಮ ಮನೇಲಿ ಟಿ ವಿ ಇರಲಿಲ್ಲ. ನಮ್ಮಮ್ಮ ಪಕ್ಕದ ಮನೆಗೆ ಹೋಗೋರು ಟಿ ವಿ ನೋಡೋದಕ್ಕೆ, ಹಾಂ ಸೀರಿಯಲ್ ನೋಡೋದಕ್ಕೆ.
ಓ ನಿಮ್ಮನ್ನ ನೋಡೋಕೆ ಟಿ ವಿನಲ್ಲಿಯಾ?
ಆದರೆ ಒಂದಿನ ಅವರು ಬಾಗ್ಲು ಹಾಕ್ಬಿಟ್ರಂತೆ, ಕರೆಕ್ಟ್ ನಮ್ಮಮ್ಮ ಬರೋ ಟೈಮ್ಗೆ ಬಾಗ್ಲು ಹಾಕ್ಬಿಟ್ಟಿದ್ದಾರೆ.
ಅಯ್ಯೋ.
ಇವ್ರಿಗೆ ಅದು ಒಂಥರ ತುಂಬ ಬೇಜಾರಾಗಿ, ನಾನು ದಿನ, ಅದು ಕನಕಪುರದಲ್ಲಿ ಶೂಟಿಂಗ್ ನಡೀತಿತ್ತು, ದಿನ ರಾತ್ರಿ ಫೋನ್ ಮಾಡ್ತಿದ್ದೆ ಮನೆಗೆ, ಫೋನ್ ಮಾಡಿದಾಗ ಅವರು ಹೇಳಿದ್ರು, ಇವತ್ತು ನೋಡ್ತೀಯಮ್ಮ ಎಲ್ಲರೂ ಚೆನ್ನಾಗಿ ಮಾಡಿದ್ದೆ ಅಂತ ಹೇಳ್ತಾ ಇದ್ರು, ನೀನು ನೋಡ್ತೀಯಾ ಅಂತ ಕೇಳಿದೆ.
ಹ್ಮ್ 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 ಹ್ಮ್
ಅದಕ್ಕೆ ಅವರು ಇಲ್ಲ ಇವತ್ತು ಇಲ್ಲ ಕಣೆ, ಅವರು ಬಾಗ್ಲು ಹಾಕ್ಕೊಂಬಿಟ್ಟಿದ್ರು, ನಾನು ನೋಡೋಕ್ಕೆ ಆಗಲಿಲ್ಲ. ನಂಗೆ ಅದು ತುಂಬ ಹರ್ಟ್ ಆಯಿತು. ಅಲ್ಲಿ ಕನಕಪುರಕ್ಕೆ ಹೋದರೆ ಟ್ವೆಂಟಿ ಡೇಸ್ ಅಲ್ಲೇ ಇರ್ತಿದ್ದೆ ನಾನು. ಅಲ್ಲಿಂದ ಬಂದಿದ ತಕ್ಷಣ ಇ ಎಮ್ ಐಯಲ್ಲಿ ಒಂದು ಟಿ ವಿ ತೊಗೊಂಡು ಬಂದೆ.
ಸಖತ್ ನೀವು.
ಸೊ ಒಂಥರ ಎಲ್ಲ ಪ್ರತಿಯೊಂದು ನಮ್ಮ ಮನೇಲಿ ಒಂದು ದಿಂಬಿರ್ಲಿಲ್ಲ ಹರೀಶ್ ಮಲ್ಕೊಳ್ಳೋಕ್ಕೆ, ಚಾಪೆ ಮೇಲೆ ಬಟ್ಟೆ ಗಂಟು ಕಟ್ಕೊಂಡು ಮಲಗ್ತಿದ್ವಿ. ನಾನು ಲೀಡ್ ರೋಲ್ ಮಾಡ್ತಾ ಇದ್ದೆ ಹೀರೋಯಿನ್ ಆಗಿ, ಬಟ್ ಯಾರಿಗೂ ಗೊತ್ತಿಲ್ಲ ಆ ಥರ ಸ್ಥಿತಿಗಳು. ಯಾ ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ ನಾವೆಲ್ಲ ಅಷ್ಟು ಕಷ್ಟಪಟ್ಟಿದ್ದೀವಿ ಅಂತ.
ನಮ್ಗೆಲ್ಲ ಎಲ್ಲೋ ಕೂತ್ಕೊಂಡು ಯಾರೋ ನೋಡೋರ್ಗೆ ನೀವು ಚಂದ ಕಾಣಿಸ್ತೀರಿ, ಬಣ್ಣ ಬಣ್ಣದಲ್ಲಿ ಕಾಣಿಸ್ತೀರಿ, ಇವ್ರಿಗೇನ್ ಬಿಡಪ್ಪ, ಇವ್ರು ಖುಷಿ ಖುಷಿಯಾಗಿ ಆರಾಮಾಗಿದ್ದಾರೆ, ಇವರು ಕಷ್ಟ ನಮ್ಗಷ್ಟೇ ಅಂತ ಅನ್ಕೊಂಡಿರ್ತಾರೆ ಎಲ್ರು.
ಹಾಂ ಹೌದು, ಇವಾಗಲೂ ಕೇಳ್ತಾರೆ, ನಿಮಗೆ ತುಂಬ ದುಡ್ಡು ಬರುತ್ತಲ್ವಾ ಅಂತ ಕೇಳ್ತಾರೆ.
ಹೌದಾ?
ಹೌದು, ಹಿಂಗೆ ಓಪನ್ ಆಗೇ ಕೇಳ್ತಾರೆ.
ಹಿಂಗೆ ಇರುತ್ತೆ ಕ್ವಶನ್?
ಇನ್ನು ಕೆಲವರು ಎಷ್ಟು ಎಷ್ಟು ಬರುತ್ತೆ ನಿಮಗೆ ಅಂತ ಕೇಳ್ತಾರೆ. ನಾನು ನನ್ನ ನನಗೆ ಅದೆಲ್ಲ ತುಂಬ ಇರಿಟೇಷನ್ ಆಗುತ್ತೆ, ನಂಗೆ ತುಂಬ ಕೋಪ ಬರುತ್ತೆ. ಈಗ ನಾವು ಹೋಗ್ಬಿಟ್ಟು ಯಾರ ಹತ್ರನೂ ನಿಮ್ಮ ಸಂಬಳ ಎಷ್ಟು ಅಂತ ಯಾರನ್ನೂ ಕೇಳಲ್ಲ. ಜನಗಳಿಗೆ ಯಾಕಷ್ಟು ಕ್ಯೂರಿಯಾಸಿಟಿ ನಂಗೆ ಗೊತ್ತಿಲ್ಲ. ಅವ್ರು ಪ್ರೀತಿಯಿಂದ ಮಾತಾಡ್ತಾರಾ, ನಾವು ಮಾತಾಡಿಸ್ತೀವಿ. ತೀರಾ ಪರ್ಸ್ನಲ್ಲಿಗೆ ಬರಬಾರ್ದು ಅವರು. ಅದು ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ನಮಗೂ ಹರ್ಟ್ ಆಗುತ್ತೆ, ಯಾಕೆ ಕೇಳಬೇಕು ಅನ್ನೋದನ್ನು. ಅದನ್ನೆಲ್ಲ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ. ಅವ್ರಿಗೇನೋ ಒಂಥರ ಅವ್ರಿಗೆ ಖುಷಿ ಅನಿಸುತ್ತೆ, ನಮ್ಗೆ ಎಷ್ಟು ನಾವು ಅವ್ರು ಅಂದ್ಕೊಳ್ಳೋದು ನಮ್ಗೆ ಲಕ್ಷ ಲಕ್ಷ ಬರುತ್ತೆ ಅಂತ ಅವ್ರು ಅಂದ್ಕೊಂಡಿರ್ತಾರೆ.
ಬಟ್ ಒಂದೊಂದೇ ಮೆಟ್ಲು ಹತ್ತಿದಿರಿ, ಒಂದೊಂದೇ ಕಾಸನ್ನ ಕೂಡ್ಸಿದಿರಿ.
ಖಂಡಿತ ಹರೀಶ್, ಹೌದು ಹರೀಶ್. ನಾನು ಕಲೆನೂ ಅಷ್ಟೇ ಒಂದೊಂದು ಸ್ಟೆಪ್ಪಲ್ಲೇ ಕಲಿತೆ ನಾನು. ನಾನು ಇವತ್ತಿಗೂ ಸಕ್ಕರೆ ಬೈಲು ಸರ್, ಆಮೇಲೆ ಕಲಾಗಂಗೋತ್ರಿ ಸರ್, ಮಂಜು ಸರ್, ಅವ್ರನ್ನ ಇವತ್ತಿಗೂ ನಾನು ಗುರುಗಳು ಅಂತಲೇ ಹೇಳ್ತೀನಿ.
ಹ್ಮ್ ಹ್ಮ್
ಸಕ್ಕರೆ ಬೈಲು ಸರ್ ಬೈಯೋರು, ಡಬಲ್ ಯೂನಿಟ್ ನಡೀತಿತ್ತು, ಅಲ್ಲಿ ಹೋದರೆ ನೀನು ಚೆನ್ನಾಗಿ ಮಾಡ್ತೀಯ ಅಂತ, ಇಲ್ಲಿ ಬಂದರೆ ಏನಕ್ಕೆ ಏನೂ ಹೇಳಲ್ಲ, ಬಾಯೇ ಬಿಡಲ್ಲ ಅಂತೀಯಾ ಅಂತ. ಏಕೆಂದರೆ ಅವ್ರ ಮೇಲೆ ಭಯಕ್ಕೆ ನಾನು ಬಾಯಿ ಬಿಡ್ತಾ ಇರಲಿಲ್ಲ. ಕಲಾಗಂಗೋತ್ರಿ ಸರ್ ಹೆಂಗೆ ಅಂದರೆ ಅವರು ಇವತ್ತಿಗೂ ಅಷ್ಟೇ ಸಾಫ್ಟಾಗಿ ಮಾತಾಡ್ತಾರೆ, ಅಷ್ಟೇ ಸ್ವೀಟಾಗಿ ಮಾತಾಡ್ತಾರೆ. ಅವ್ರು ನೋಡಿದ್ರೆ ಭಯ ಆಗ್ತಿರ್ಲಿಲ್ಲ. ಒಂದು ಮಗುನ ತಾಯಿ ಹೆಂಗೆ ಸಮಾಧಾನ ಮಾಡಿ ಹಿಂಗಲ್ಲ ಹಿಂಗೆ ಹೇಳು ಅಂತ ಹೇಳ್ತಾರೋ ಅದೇ ರೀತಿಲಿ ನನಗೆ ಹೇಳ್ಕೊಡ್ತಿದ್ರು ಅವರು.
ಕಂಫರ್ಟ್ ಝೋನ್, ಕಂಫರ್ಟ್ ಝೋನ್.
ಹೇಳಿ ಆಮೇಲೆ ಆ್ಯಕ್ಟಿಂಗ್ ಅನ್ನೋದನ್ನು ಹೇಗೆ ಮಾಡಬೇಕು, ನೀನು ಯಾವ ಟೈಮಲ್ಲಿ ಗ್ಯಾಪ್ ತೊಗೋಬೇಕು, ನಿನಗೇನಾದರೂ ಡೈಲಾಗ್ ಮರ್ತು ಹೋದರೆ ಆ ಗ್ಯಾಪಲ್ಲಿ ಹೇಗೆ ನೆನೆಸ್ಕೋಬೇಕು ಅನ್ನೋದನ್ನು ಅವರು ನನಗೆ ಅವತ್ತು ಒಂದು ದಿನ ಹೇಳ್ಕೊಟ್ರು.
ಹ್ಮ್ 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 ಹ್ಮ್
ಇವತ್ತಿಗೂ ನಾನು ಅದನ್ನು ಪಾಲಿಸ್ತೀನಿ, ಇವತ್ತಿಗೂ ಪಾಲಿಸ್ತೀನಿ.
ನೈಸ್.
ಯಾರೇ ಹೊಸಬ್ರು ಬಂದರೂ ಅವ್ರಿಗೆ ಹೇಳ್ಕೊಡ್ತೀನಿ ನಾನು.
ಹ್ಮ್
ಅವ್ರು ಎಷ್ಟೇ ಸೈಕಲ್ ಹೊಡೆದ್ರು ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಏಕೆಂದರೆ ನಾನು ಬಂದಿದ್ದ ಸ್ಥಿತಿನೂ ಹಾಗೆ.
ಸೊ ನಿಮ್ ದಿನ ನೆನಪಾಗ್ಬಿಡುತ್ತೆ ನಿಮ್ಗೆ.
ಓ ಖಂಡಿತ ನನಗೆ ನನ್ನ ದಿನ ನೆನಪಾಗುತ್ತೆ.
ಹ್ಮ್ ಹ್ಮ್
ಆಮೇಲೆ ನನಗೆ ಊಟ ಅಲ್ಲಿ ಸೆಟ್ಟಲ್ಲಿ ತಟ್ಟೆ ಹಿಡ್ಕೊಂಡೋಗಿ ಊಟ ಹಾಕ್ಸ್ಕೊಳಕ್ಕೆ ನಾಚಿಕೆ ನನಗೆ, ಮುಜುಗರ ಮುಜುಗರ ಸ್ಟಾರ್ಟಿಂಗಲ್ಲಿ.
ನಾಚಿಕೆ, ಆ, ಮುಜುಗರ. ಹಾ ಹಾ
ಅಯ್ಯೋ ಎಲ್ಲ ಅಂದರೆ ಎಲ್ಲ ಜಾಸ್ತಿ ಗಂಡಸರೇ ಇರ್ತಿದ್ರಲ್ವಾ, ಅವ್ರ ಮುಂದೆ ತಟ್ಟೆ ಹಿಡ್ಕೊಂಡು ಹೋಗ್ಬೇಕಲ್ಲ ಅಂತ ಹಸಿವು ಒಂದು, ಇನ್ನೊಂದು ಹಾಕ್ಸ್ಕೊಳ್ಳೋಕ್ಕೆ ಮುಜುಗರ, ಎರಡನೇ ಸಲ ಹೋಗೋಕ್ಕೆ.
ಹ್ಮ್ ಬಟ್ ಚಿಕ್ಕ ವಯಸ್ಸಲ್ಲಿ ಹುಡುಗರ ಜೊತೆನೆ ತಾನೆ ಫ್ರೆಂಡ್ಸು?
ಅದು ಬೇರೆ, ಇದು ಬೇರೆ.
ಓ, ಚೇಂಜ್ ಆಗಿದ್ರಿ ಆಗ. ಹಾ, ಜವಾಬ್ದಾರಿ ಬಂದ್ಮೇಲೆ ಎಲ್ಲ ಚೇಂಜ್ ಆಯ್ತು ಮೆಂಟಾಲಿಟಿ.
ಹಾಂ, ಚೇಂಜ್
ಹಾ, ಓಕೆ ಓಕೆ
ಅಲ್ವಾ. ಅವಾಗಿಂದು ಅವಾಗ ಯಾರಿಗೂ ಕೇರ್ ಮಾಡ್ತಿರ್ಲಿಲ್ಲ, ಒಂದು ಏನು ರೆಸ್ಪಾನ್ಸಿಬಿಲಿಟೀಸ್ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಒಂಥರ. ಆಮೇಲೆ ಈ ಫೀಲ್ಡಲ್ಲಿ ಬಂದಮೇಲೆ ನಿಮಗೆ ಗೊತ್ತಲ್ವಾ, ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾರೆ, ಒಬ್ಬೊಬ್ರು ಒಂದೊಂಥರ ರೇಗಿಸ್ತಿರ್ತಾರೆ. ಸೊ ಒಂಥರ ಏನೋ ಒಂಥರ ಹೊಸ್ತು ನನಗೆ ಈ ಜಗತ್ತೇ ಹೊಸ್ತು.
ಹ್ಮ್ ಹ್ಮ್
ತಟ್ಟೆ ಹಸಿವು ಹಾಕ್ಸ್ಕೊಳ್ಳೋಕ್ಕೆ ಮುಜುಗರ, ಹೋಗ್ತಿರ್ಲಿಲ್ಲ ನಾನು, ಹಸ್ಕೊಂಡೇ ಇರ್ತಿದ್ದೆ. ಒಂದ್ಸಲ ಏನು ಅವ್ರು ಹಾಕ್ತಾರೋ ಅದು ತಿನ್ಬಿಟ್ಟು ಸುಮ್ಮನೆ ಇದ್ಬಿಡ್ತಿದ್ದೆ.
ಎಕ್ಸ್ಟ್ರಾ ಏನು ಕೇಳ್ತಾನೂ ಇರ್ಲಿಲ್ಲ, ಅವರು ಬಂದು ನಿಮಗೆ ಬೇಕಂತನೂ ಕೇಳ್ತಿರ್ಲಿಲ್ಲ.
ಕೇಳ್ತಾರೆ ಪಾಪ ಅವರು ಅವ್ರು ಬ್ಯುಸಿಲಿರೋರು.
ಓಕೆ ಓಕೆ
ಅದು ಅಲ್ಲಿ ಹೆಂಗಿರ್ತಿತ್ತು ಅಂದರೆ ಬೊಫೆ ಟೈಪು.
ಹಾ ಓಕೆ.
ಸೊ ಎಲ್ಲ ಹೋಗಿ ಬೇಕು ಅನ್ನೋರು ಹೋಗಿ ಹಾಕ್ಸ್ಕೊಳ್ಳೋದು ಬರೋದು. ಅದಿನ್ನೂ ನನಗೆ ಅಭ್ಯಾಸ ಆಗಬೇಕಿತ್ತು, ಅಭ್ಯಾಸ ಆಗಿರಲಿಲ್ಲ.
ಸೊ ಈಗಿನ ಥರ ಲೀಡ್ ರೋಲ್ ಇರೋರು ಸಪ್ರೇಟ್ ಆಗಿ ಕ್ಯಾರವಾನು ಅಲ್ಲಿ ತಂದು ಕೊಡೋದು ಆ ಥರದ್ದೆಲ್ಲ ಸೀನ್ ಇಲ್ಲ.
ಆ ಥರ ಏನಿಲ್ಲ ಏನಿಲ್ಲ. ಸೊ ನಾವು ಎಲ್ಲರೂ ಒಂದೇ, ಎಲ್ಲರೂ ಒಂದೇ.
ಹಾ
ಹೀರೋಯಿನ್ ಇರ್ಬೋದು, ಹೀರೋ ಇರ್ಬೋದು, ನಮ್ಮ ಸಪೋರ್ಟಿಂಗ್ ರೋಲ್ ಮಾಡ್ತಿರೋರು ಇರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಎಲ್ಲರೂ ಒಂದೇ. ಸೊ ನಂಗೆ ಅದೇ ಇಷ್ಟ, ಎಲ್ಲರೂ ಒಂದೇ, ಒಂದು ಟೀಮ್ ಅಂತ ನಾವೆಲ್ಲ ಸೇರಿ ಮಾಡೋದಕ್ಕೆ ಒಂದು ಪ್ರಾಜೆಕ್ಟ್ ಆಗತ್ತದು ಅಲ್ವಾ. ಸೊ ನೀನು ಸಪ್ರೇಟ್ ನೀನು ಸಪ್ರೇಟ್ ನೋ, ನಂಗೆ ಇವತ್ತಿಗೂ ಅದು ಇಷ್ಟ ಇಲ್ಲ. ಇವತ್ತಿಗೂ ನಾನು ಸೆಟ್ಟಲ್ಲೇ ಊಟ ಮನೆಯಿಂದ ತಂದರೂ ಸೆಟ್ಟಲ್ಲೇ ಕುತ್ಕೊಂಡು ಎಲ್ಲರ ಜೊತೆ ಹರಟೆ ಹೊಡ್ಕೊಂಡು
ಓಕೆ.
ನಾನು ಮಾ ಊಟ ಮಾಡಿಕೊಂಡು ಚೆನ್ನಾಗಿರ್ತೀನಿ, ನಗ್ ನಗ್ತಾನೆ ಇರ್ತೀನಿ ನಾನು.
ಇಲ್ಲ, ಆ ರಿಪೋರ್ಟ್ ಬಂದಿದೆ ನಮಗೆ.
<laughs>
ಲಕ್ಷ್ಮಿ ಅವರಿದ್ರೆ ಮಜಾ ಇರುತ್ತಪ್ಪ ಆರಾಮಾಗಿ ನಮ್ ಜೊತೆ ಅಂತ ಹೇಳಿರೋರು ಇದ್ದಾರೆ, ಹೇಳಿರೋರು ಇದ್ದಾರೆ.
ಹಾಂ, ಮನೆ ಊಟ ಫಿಕ್ಸು. ಹಾಂ
ಅಡುಗೆ ಚೆನ್ನಾಗಿ ಮಾಡ್ತೀರಂತ ಯಾರೋ ಹೇಳ್ತಿದ್ರು, ವೆಜ್ಜು ನಾನ್ ವೆಜ್ಜು ಎಲ್ಲ ಎಕ್ಸ್ಪರ್ಟ್ ಅವರು ಅಂತ.
ಮಾಡ್ತೀನಿ ಮಾಡ್ತೀನಿ. ಯಾಕೆ ಮಾಡ್ತೀನಿ ಅಂದರೆ, ಈಗ ನಾನು ಡಯಟ್ ಫುಡ್ ಮಾಡ್ತೀನಿ ಅಂದ್ಕೊಳ್ಳಿ, ನನಗೆ ರಾ ವೆಜಿಟೇಬಲ್ಸ್ ತಿನ್ನೋಕ್ಕಾಗಲ್ಲ, ಹಾಂ ಹಾಗೆ ಸಪ್ಪೆ ಸಪ್ಪೆ ತಿನ್ನೋಕ್ಕಾಗಲ್ಲ.
ಹಾ ಓಕೆ. ಓ ಹಂಗ, ಇನ್ನೇನ್ ಮತ್ತೆ ಡಯಟ್, ಮತ್ತೆ ಇನ್ನೇನ್ ಡಯಟ್?
ಏನು ಡಯಟ್ ಅಂದರು, ಡಯಟ್ ಅಂದರು ನನಗೆ ಹೆಂಗಿರಬೇಕು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಅದು ಇದು ಎಲ್ಲ ಅಂದರೆ ಇವಾಗ ಕೋಸಂಬರಿ ಮಾಡ್ಕೊತೀವಿ, ಅದಕ್ಕೆ ಒಂಚೂರು ಒಗ್ಗರಣೆ, ಇಂಗು ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಒಂಚೂರು ತೆಂಗಿನಕಾಯಿ, ಜಾಸ್ತಿ ಇದು ಒಂಚೂರು ಲೆಮೆನ್ನು ಎಲ್ಲ ಹಾಕಿ, ಅಂದರೆ ನನಗೆ ಉಪ್ಪು ಹುಳಿ ಖಾರ ಎಲ್ಲ ನೀಟಾಗಿರಬೇಕು.
ಓಕೆ ಓಕೆ ಹಾ ಹ್ಮ್ ಹ್ಮ್
ಈಗ ಒಂದು ದಾಲ್ ರೈಸ್, ಬರೀ ದಾಲ್ ರೈಸ್ ಬೇಯಿಸ್ಕೊತೀನಿ ಅಂದ್ರೂ ಅದಕ್ಕೂ ಅಷ್ಟೇ ಒಂದೆರಡು ಕಾಳು ಜೀರಿಗೆ, ಮೆಣಸು, ಲೈಕ್ ಆ ಥರ ಒಟ್ಟಿನಲ್ಲಿ ರುಚಿಯಾಗಿರ್ಬೇಕು.
ಟಿವಿಲಿ ಬರೋರ್ನ ಯಾವಾಗ್ಲೂ ಒಂದ್ ಸ್ವಲ್ಪ ಒಂದೊಂದಷ್ಟು ಇಂಚ್ ದಪ್ಪನೇ ಕಾಣಿಸ್ತೀವಿ ಎಲ್ರೂ.
ಹಾಂ
ಸೊ ಈ ಕಮೆಂಟ್ಸ್ ಸರ್ವೇ ಸಾಮಾನ್ಯ ಎಲ್ಲರಿಗೂ ಇರುತ್ತೆ ಇದು.
ಹೌದು.
That's good.
ಆದರೆ ನನಗೆ ಅವ್ರು ಎಲ್ಲರೂ ಹೇಳೋದು, ನೀವು ಏನೂ ಚೇಂಜ್ ಆಗಿಲ್ಲ, ಚೂರು ದಪ್ಪ ಆಗಿದ್ದೀರ ಅಷ್ಟೇ, ಮುಖ ಅಂತೂ ಹಾಗೆ ಇದೆ ಅಂತ ಹೇಳ್ತಾರೆ.
ಓಕೆ,
ಖುಷಿ ಆಗುತ್ತೆ ಅವಾಗ ನನಗೆ.
that's good.
ಹೆಣ್ಮಕ್ಳಿಗೆ ಅದು ಒಂಥರ ಅಲ್ವಾ ಕಾಂಪ್ಲಿಮೆಂಟ್ಸ್.
ಲಕ್ಷಣವಾಗಿದ್ರೆ ಇನ್ನೂ ಖುಷಿ ಅಲ್ಲ.
ಹಾಂ, ನಾನು ಅಲ್ಲಿ ಹೈದ್ರಾಬಾದಲ್ಲಿ ಇವಾಗ నువ్వుంటే నా ಜೊತೆಗ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೀನಿ ಇವಾಗ ಪ್ರೆಸೆಂಟ್.
ಹ್ಮ್ ಇವಾಗ ಓಕೆ. ಹಾ ಹಾ
ಅಲ್ಲಿ ಎದುರುಗಡೆನೆ ಒಂದು ಕೃಷ್ಣನ ದೇವಸ್ಥಾನ ಇದೆ.
ಹಾ
ನಾನು ಆ ಕೃಷ್ಣನ ದೇವಸ್ಥಾನಕ್ಕೆ ದಿನ ಹೋಗ್ತೀನಿ, every day shoot ಎದುರುಗಡೆನೆ.
every day shooting ಇದ್ದಾಗ. ಹಾ ಓಕೆ.
ನನ್ನ ಶಾರ್ಟ್ ಇಲ್ಲ ಅಂದರೆ ಹೋಗ್ತೀನಿ.
ಹ್ಮ್
ಫಸ್ಟು ನಾನು ನನ್ನ ಕೃಷ್ಣನ್ ನೋಡೋಕೆ ಹೋಗ್ತೀನಿ, ನೆಕ್ಸ್ಟ್ ಮೊಸರನ್ನಕ್ಕೆ ಹೋಗ್ತೀನಿ. ಪ್ರಸಾದ ನನಗೆ ತುಂಬ ಇಷ್ಟ, ಅಲ್ಲಿ ಪ್ರಸಾದ ಕೊಡ್ತಾರೆ.
ಚೆನ್ನಾಗಿದೆ.
ಆಮೇಲೆ ಅಲ್ಲಿ ಕೃಷ್ಣ ತುಂಬ ಮುದ್ದಾಗಿದ್ದಾನೆ, ತುಂಬ ಹಳೆಯ ದೇವಸ್ಥಾನ ಅದು.
ಓಕೆ.
ಏನೋ ಗೊತ್ತಿಲ್ಲ, ಅದೊಂಥರ ಸೆಂಟಿಮೆಂಟ್ ಆಗೋಗಿದೆ ನನಗೆ.
ಹಾ
ಅಲ್ಲಿ ಒಬ್ಬರು ಅಯ್ಯಂಗಾರಿ ಅಮ್ಮ ಇದ್ದಾರೆ, ಇಷ್ಟು ಉದ್ದ ನಾಮ ಹಾಕ್ಕೊಂಡು ಬೆಳ್ಳಗೆ ಸಣ್ಣಗೆ ವಯಸ್ಸಾಗಿದೆ.
ಹ್ಮ್ ಹ್ಮ್
ಅವರು ಒಂದಿನ ಕರೆದ್ರು, ಬಾಯ್ಲಿ ಅಂತ. ಹಾಂ, ಎಂಥ ಅಂದಂಗ ಉಂಡ್ ಉಂಡವಮ್ಮ నువ్వు, ಅಂದವಾಗಿದ್ಯಾ, ಮಹಾಲಕ್ಷ್ಮಿ ಥರ ಇದೆಯಾ ನೀನು ಲಕ್ಷಣವಾಗಿ ಅಂದರು.
ಅಂದ್ರೆ ತುಂಬಾ ಅಂದವಾಗಿ ಕಾಣಿಸ್ತಾ ಇದೆಯಾ ಇದೆಯಾ? ಹಾ. ಹ್ಮ್
ಹಂಗೆ ಅವರು ಅವ್ರ ಅವ್ರ ಬಾಯಲ್ಲಿ ಆ ಮಾತು ಕೇಳಿ ತುಂಬ ಖುಷಿ ಆಗೋಯ್ತು.
ನೈಸ್. ಮಾಂಗಲ್ಯ ಒಂಬತ್ತು ವರ್ಷ ಆಕ್ಟ್ ಮಾಡಿದಿರಿ.
ಒಂಬತ್ತು ವರ್ಷ.
ಹಾ
ಆಮೇಲೆ ರಾಧಾ ರವಿ ಬೆಳಗೆರೆ ಅವ್ರದ್ದು ಮಾಡಿದ್ನಲ್ಲ, ಹಾಂ, ಅದು ಮೂರು ವರ್ಷ.
ಅದು ತುಂಬಾ ಫೇಮಸ್ ಆಯ್ತು ಅದುವೇ. ಹಾ ಓಕೆ.
ಆಮೇಲೆ ಸಂಬಂಧ ಅಂತ ಒಂದು ಸೀರಿಯಲ್ ಮಾಡ್ದೆ, ಅದು ಮೂರು ವರ್ಷ.
ಹ್ಮ್ ಓಕೆ.
ಆಮೇಲೆ ಲಕ್ಷ್ಮೀ ಬಾರಮ್ಮ ಬಂದು ಸೆವೆನ್ ಇಯರ್ಸು ಮಾಡಿ
ಅಂದ್ರೆ ಆ- ಆ- ಆ ಸೀರಿಯಲ್ಲು ಆ ಎಪಿಸೋಡ್ಗಳೇ ತುಂಬಾ ಫೇಮಸ್ಸು. ಅದೇ ವರ್ಷಾನ್ಗಟ್ಲೆ ಇದ್ದೀರಾ ನೀವು.
ವರ್ಷಾನ್ಗಟ್ಲೆ. ಹೌದು.
ಓ ಓಕೆ.
ಸೊ ನಾನು ಮಾಡಿರೋದ್ರಲ್ಲಿ ಒಂದು ನನ್ಗನ್ಸೋ ಪ್ರಕಾರ ಒಂದು ಮೂವತ್ತು ಸೀರಿಯಲ್ ಮಾಡಿರ್ಬೋದು.
ಮೂವತ್ತು ಸೀರಿಯಲ್ ಎಪಿಸೋಡ್ ಮೂವತ್ತು ಸಾವಿರದ ಮೇಲೆ ಹೋಗ್ಬಿಟ್ಟಿರುತ್ತೆ ಆರಾಮಾಗಿ.
ಮೂವತ್ತು ಸೀರಿಯಲ್ ಹಾಂ ಆಗೋಗಿದೆ. ಹೌದು ಹೌದು <laughs>
ಅಯ್ಯೋ, ಎಂಥ ದೊಡ್ಡ ಎಕ್ಸ್ಪೀರಿಯನ್ಸ್ ಲಕ್ಷ್ಮಿ ಇದು.
ಹೌದು.